ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Deepa Easy Home Recipeಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು Uttar Karnataka Special ಜೋಳದ ರೊಟ್ಟಿಯನ್ನು ಬಳಸಿ ಒಂದು ರುಚಿಕರವಾದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಹಾಗಾದರೆ ಈ ಡಿಫ್ರೆಂಟಾದ ಮತ್ತು ರುಚಿಕರವಾದ ರೆಸಿಪಿಯನ್ನು ಇನ್ಸ್ಟೆಂಟಾಗಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಜೋಳದ ಹಿಟ್ಟು, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಇವೆಲ್ಲ ಸಾಮಗ್ರಿಗಳನ್ನು ಬಳಸಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ನಾವು ಕೆಲವೊಂದನ್ನು ಕುಟ್ಟಿಟ್ಕೋಬೇಕು. ಹಾಗಾಗಿ ನಾನು ಕುಟ್ಟೋ ಕಲ್ಲು ಅಥವಾ ಕಲಿಗಲ್ಲು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಥರ ಇರುತ್ತೆ ನೋಡಿ, ಅದರಲ್ಲೇ ಕುಟ್ಕೋಬೋದು. ಈಗ ಇದರಲ್ಲಿ ಮೊದಲು ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ತರಿತರಿಯಾಗಿ ಕುಟ್ಕೊಳ್ಳೋಣ. ಪೂರ್ತಿ ಸಣ್ಣ ಆಗೋವರೆಗೂ ಕುಟ್ಕೋಬೇಡಿ, ಒಂದು ಸ್ವಲ್ಪ ತರಿತರಿಯಾಗಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ತರಿತರಿಯಾಗಿಯೇ ಕುಟ್ಟಿಟ್ಕೊಳ್ಳಿ. ನೋಡಿ, ಈ ರೀತಿ ಕುಟ್ಟಿದ ಮೇಲೆ ಈಗ ಇದರಲ್ಲಿ ನಾನು ಒಂದು 3ರಿಂದ 4 ಹಸಿಮೆಣಸಿನ್ಕಾಯನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಆದಷ್ಟು ಬೇಗನೆ ಸ್ಮೂತ್ ಆಗಬೇಕಂದ್ರೆ ಕುಟ್ಟುವಾಗ ನೀವು ಇದರಲ್ಲಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಆಗ ಆದಷ್ಟು ಬೇಗನೆ ಸ್ಮೂತ್ ಆಗುತ್ತೆ. ಇವೆಲ್ಲವನ್ನು ನೀವು ಮಿಕ್ಸಿಯಲ್ಲಿ ಕೂಡ ರುಬ್ಕೋಬೋದು, ಆದರೆ ಕಲ್ಲಲ್ಲಿ ಕುಟ್ಟಿ ಮಾಡಿದ್ರೆ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಕೂಡ ಸಾಧ್ಯವಾದಷ್ಟು ಈ ರೀತಿ ಕಲ್ಲಲ್ಲಿ ಕುಟ್ಟಿನೇ ಈ ರೆಸಿಪಿಯನ್ನು ಮಾಡ್ಕೊಳ್ಳಿ. ನೋಡಿ, ಹಸಿಮೆಣಸಿನ್ಕಾಯನ್ನು ಈ ರೀತಿ ಕುಟ್ಟಿದ ಮೇಲೆ ಆಮೇಲೆ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹೆಸಳನ್ನು ಹಾಕ್ಕೊತಾ ಇದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಕುಟ್ಕೊಳ್ಳೋಣ. ಎಲ್ಲವನ್ನು ಈ ರೀತಿ ನೀವು ಒಟ್ಟಿಗೆ ಕೂಡ ಕುಟ್ಟಿಟ್ಕೋಬೋದು, ಅಥವಾ ಬೆಳ್ಳುಳ್ಳಿಯನ್ನು ಮೊದಲು ಕುಟ್ಟಿಟ್ಕೊಂಡು ನಂತರ ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಕುಟ್ಕೋಬೋದು. ನೋಡಿ, ಎಲ್ಲವನ್ನು ಈ ರೀತಿ ಕುಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಕಪ್ನಲ್ಲಿ ಹಾಕಿಟ್ಕೊಳ್ಳೋಣ. ಈಗ ಇದನ್ನು ಸೈಡಲ್ಲಿಟ್ಟು ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ನಾವು ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಕಲಸೋಕ್ಕಿಂತ ಮುಂಚೆ ಸ್ವಲ್ಪ ನೀರು ಬಿಸಿ ಮಾಡ್ಕೋಬೇಕು. ಹಾಗಾಗಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ 1-2 ಕಪ್ನಷ್ಟು ನೀರು ಹಾಕಿ ಬಿಸಿ ಮಾಡ್ಕಿಟ್ಕೊಂಡಿದ್ದೀನಿ. ನೀರು ಬಿಸಿ ಆಗಲಿ ಅಷ್ಟರಲ್ಲಿ ಈ ಕಡೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ನಷ್ಟು ಜೋಳದ ಹಿಟ್ಟನ್ನು ನಾನು ಈ ರೀತಿ ಚಾಣಿಯಲ್ಲಿ ನೀಟಾಗಿ ಸೋಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಜೋಳದ ಹಿಟ್ಟನ್ನು ಉಪಯೋಗಿಸ್ಕೋಬೋದು.
ಎಲ್ಲವನ್ನು ಈ ರೀತಿ ನೀಟಾಗಿ ಸೋಸಿದ ಮೇಲೆ ಇದರಲ್ಲೇ ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊತಾ ಇದ್ದೀನಿ, ಏಕೆಂದರೆ ರೊಟ್ಟಿ ತಟ್ಟುವಾಗ ಬೇಕಾಗುತ್ತೆ. ನೋಡಿ, ನಾನು ಒಂದೆರಡು ರೊಟ್ಟಿ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಉಪಯೋಗಿಸ್ಕೋಬೋದು. ನೋಡಿ, ಹಿಟ್ಟನ್ನು ತೊಗೊಂಡ್ಮೇಲೆ ಈ ರೀತಿ ಮಧ್ಯದಲ್ಲಿ ನಾವು ಸ್ವಲ್ಪ ಗ್ಯಾಪ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಗ್ಯಾಪ್ ಮಾಡಿದ್ಮೇಲೆ ಈಗ ಇದರಲ್ಲಿ ಚೆನ್ನಾಗಿ ಬಿಸಿ ಮಾಡಿರುವಂಥ ನೀರನ್ನು ಮಧ್ಯದಲ್ಲಿ ಹಾಕಿ ಯಾವುದಾದ್ರೂ ಒಂದು ಸ್ಪೂನ್ ಅಥವಾ ಈ ರೀತಿ ಕಡ್ಜಿಗೆಯಿಂದ ಮಧ್ಯದಲ್ಲಿರುವಂಥ ಹಿಟ್ಟನ್ನು ಮಾತ್ರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಿಟ್ಟನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಡಿ. ಮೊದಲು ನಾವು ಸ್ವಲ್ಪ ನೀರನ್ನು ಬಿಸಿ ಮಾಡಿ ಈ ರೀತಿ ಹಿಟ್ಟಿನಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೊಟ್ಟಿ ತಟ್ಟುವಾಗ ಸೈಡಲ್ಲಿ ಎಲ್ಲೂ ಸೀಳೋದಿಲ್ಲ ಮತ್ತು ತುಂಬಾ ಮೆತ್ತಗಾಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಈ ರೀತಿ ಮೊದಲು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾರ್ಮಲ್ ತಣ್ಣೀರೇ ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ, ಮೊದಲು ಬಿಸಿನೀರು ಹಾಕಿದ್ನಲ್ವ, ಅದರಲ್ಲೇ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕಿ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ಹಿಟ್ಟು ಕಲಿಸ್ಬೇಕಾದ್ರೆ ಒಂದೇ ಸಲಕ್ಕೆ ಜಾಸ್ತಿ ನೀರನ್ನು ಸೇರಿಸ್ಕೋಬೇಡಿ, ಯಾಕೆಂದರೆ ಜಾಸ್ತಿ ನೀರು ಒಂದೇ ಸಲಕ್ಕೆ ಸೇರಿಸ್ಬಿಟ್ರೆ ಹಿಟ್ಟು ತೆಳ್ಳಗಾಗುತ್ತೆ, ಆಗ ರೊಟ್ಟಿ ಕೂಡ ಅಷ್ಟು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕಲಸಿಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಹಿಟ್ಟು ಕೂಡ ಚೆನ್ನಾಗಿ ಜಿಗಿ ಬರುತ್ತೆ ಮತ್ತು ರೊಟ್ಟಿ ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಹಿಟ್ಟನ್ನು ನಾನು ಈ ರೀತಿಯಾಗಿ ಕಲಸಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈಗ ರೊಟ್ಟಿ ತಟ್ಟೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ರೊಟ್ಟಿಯನ್ನು ನಾವು ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು, ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಹಿಟ್ಟನ್ನು ಕಲಸುವಾಗ ಜಾಸ್ತಿ ಗಟ್ಟಿಯಾಗಿ ಕಲಸಿದ್ರೆ ಈ ಟೈಮಲ್ಲಿ ನೀವು ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿ ಮೆತ್ತಗೂ ಕೂಡ ಮಾಡ್ಕೋಬೋದು. ಒಂದು ರೊಟ್ಟಿ ಮಾಡಲಿಕ್ಕೆ ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಈ ರೀತಿ ರೌಂಡಾಗಿ ಮಾಡಿದ್ಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟಿನಲ್ಲಿ ಅದ್ಬಿಟ್ಟು ಈ ರೀತಿ ದೊಡ್ಡದು ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ದೊಡ್ಡದಾದ ಮೇಲೆ ಕೆಳಗಡೆನೂ ಕೂಡ ಒಂದು ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಹಾಕಿ ತಟ್ತಾ ಹೋಗಬೇಕು. ಮೊದಲು ತಟ್ಟುವಾಗ ಒಂದು ಕೈ ಸೈಡಲ್ಲಿರಬೇಕು, ಒಂದು ಕೈಯಿಂದ ಮಾತ್ರ ರೊಟ್ಟಿಯನ್ನು ಈ ರೀತಿ ತಟ್ತಾ ಹೋಗಬೇಕು. ಈ ರೀತಿ ಸ್ವಲ್ಪ ದೊಡ್ಡದಾದ ಮೇಲೆ ಎರಡು ಕೈಯನ್ನು ಉಪಯೋಗಿಸಿ ರೊಟ್ಟಿಯನ್ನು ತಟ್ಕೊಳ್ಳಿ. ನಾರ್ಮಲ್ ರೊಟ್ಟಿಯನ್ನು ನೀವು ಎಷ್ಟು ದೊಡ್ಡದಾಗಿ ಕೂಡ ತಟ್ಕೋಬೋದು, ಆದರೆ ಈ ರೊಟ್ಟಿಯನ್ನು ಮಾತ್ರ ಸ್ವಲ್ಪ ಚಿಕ್ಕದಾಗಿ ದಪ್ಪ ತಟ್ಕೊಳ್ಳಿ, ಅಂದ್ರೇ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ದೊಡ್ಡದಾಗಿ ತಟ್ಕೊಂಡಿದ್ದೀನಿ. ಈಗ ಬೇಯಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಮುಂಚೆನೇ ನಾನು ಗ್ಯಾಸ್ ಮೇಲೆ ತವಾ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೆ. ತವಾ ಚೆನ್ನಾಗಿ ಬಿಸಿಯಾಗಿದೆ ಇಲ್ವಂತ ಸ್ವಲ್ಪ ಹಿಟ್ಟನ್ನು ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ತವಾ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದರ ಮೇಲೆ ಮಾಡಿಟ್ಕೊಂಡಿರುವಂಥ ರೊಟ್ಟಿಯನ್ನು ಹಾಕೊಳ್ಳೋಣ. ಈಗ ಈ ರೊಟ್ಟಿಗೆ ನೀರು ಹಚ್ಕೋಬೇಕು. ಹಾಗಾಗಿ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಅದ್ಬಿಟ್ಟು ಈ ರೀತಿ ಲೈಟಾಗಿ ಹಚ್ತಾ ಹೋಗಿ. ನೆನಪಿರಲಿ, ರೊಟ್ಟಿ ಮೇಲೆ ನೀರನ್ನು ಜಾಸ್ತಿ ಹಚ್ಕೋಬಾರ್ದು, ಲೈಟಾಗಿ ಹಚ್ಕೋಬೇಕು. ಈ ರೀತಿ ನೀರು ಹಚ್ಚಿದ ಮೇಲೆ ತುಂಬ ಹೊತ್ತು ತವ ಮೇಲೆ ಹಾಗೆ ಬಿಡಬಾರ್ದು. ಒಂದು ಕಡೆ ಬೆಂದ ಮೇಲೆ ಇಮಿಡಿಯೇಟಾಗಿ ತಿರುಗಿಸ್ಕೋಬೇಕು. ತುಂಬ ಹೊತ್ತು ತವ ಮೇಲೆ ಹಾಗೆ ಬಿಟ್ಟರೆ ರೊಟ್ಟಿ ಗಟ್ಟಿ ಆಗುತ್ತೆ, ಮೆತ್ತಗಾಗೋದಿಲ್ಲ. ಹಾಗಾಗಿ ನೀರು ಹಚ್ಚಿದ ಮೇಲೆ ಇಮಿಡಿಯೇಟಾಗಿ ತಿರುಗಿಸ್ಕೊಳ್ಳಿ.
ರೊಟ್ಟಿಯನ್ನು ತಿರುಗಿಸಿದ ಮೇಲೆ ಯಾವುದಾದ್ರೂ ಒಂದು ಬಟ್ಟೆಯಿಂದ ಅಥವಾ ಕೈಯಿಂದ ಈ ರೀತಿ ಸ್ವಲ್ಪ ಒತ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ರೊಟ್ಟಿ ಬೇಯಿಸುವಷ್ಟರಲ್ಲೇ ನಾವು ಮತ್ತೊಂದು ರೊಟ್ಟಿಯನ್ನು ತಟ್ಟಿಟ್ಕೋಬೇಕು. ಒಂದು ಬೆಂದ ಮೇಲೆ ಮತ್ತೊಂದು ಹಾಕಿ ಬೇಯಿಸ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ಒಂದು ತಟ್ಟೆಯಲ್ಲಿ ಹಾಕೊತಾ ಇದ್ದೀನಿ. ನಾನಿವತ್ತು ಈ ಜೋಳದ ಮುಟ್ಗೆಯನ್ನು ಎರಡು ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ರೊಟ್ಟಿ ಬಿಸಿ ಬಿಸಿ ಇರುವಾಗಲೇ ಈ ರೀತಿ ತಟ್ಟೆಯಲ್ಲಿ ಹಾಕಿ ನಂತರ ಇದರಲ್ಲಿ ಮುಂಚೆನೇ ಕುಟ್ಟಿಟ್ಕೊಂಡಿರುವಂಥ ಮಸಾಲೆಯನ್ನು ಈ ರೀತಿ ರೊಟ್ಟಿ ಮಧ್ಯದಲ್ಲಿ ಹಾಕಿ ಆಮೇಲೆ ಇದರಲ್ಲಿ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕೋಬೇಕು. ಈಗ ಇಮಿಡಿಯೇಟಾಗಿ ಸ್ವಲ್ಪ ರೊಟ್ಟಿಯನ್ನು ಮುರಿದು ಮಧ್ಯದಲ್ಲಿರುವಂಥ ಮಸಾಲೆಯನ್ನು ರೊಟ್ಟಿ ಮೇಲ್ಗಡೆ ಎಲ್ಲ ಕಡೆಗೂ ನೀಟಾಗಿ ಸವರ್ಕೋಬೇಕು. ಆದಷ್ಟು ನೀವು ರೊಟ್ಟಿ ಬಿಸಿ ಬಿಸಿ ಇರುವಾಗಲೇ ಮಾಡ್ಕೋಬೇಕು, ಅಂದ್ರೇ ಮುಟ್ಗಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಎಲ್ಲ ಮಸಾಲೆಯನ್ನು ರೊಟ್ಟಿ ಮೇಲೆ ನೀಟಾಗಿ ಸವರಿದ ಮೇಲೆ ಕೈಯನ್ನು ಒಂದು ಸ್ವಲ್ಪ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ರೊಟ್ಟಿಯನ್ನು ಈ ರೀತಿ ಹಿಚ್ಚಿಕ್ತಾ ಹೋಗಬೇಕು. ರೊಟ್ಟಿ ಬಿಸಿ ಇರೋದ್ರಿಂದ ಕೈ ಸುಡುತ್ತೆ, ಹಾಗಾಗಿ ಮಧ್ಯ ಮಧ್ಯಕ್ಕೆ ಸ್ವಲ್ಪ ನೀರನ್ನು ಹಚ್ಚಿ ಈ ರೀತಿ ಒತ್ಕೊಳ್ಳಿ. ರೊಟ್ಟಿಯನ್ನು ಸ್ವಲ್ಪ ಮೆತ್ತಗೆ ಬೇಯಿಸಿ ಬಿಸಿ ಬಿಸಿ ಇರುವಾಗಲೇ ಮಾಡಿದ್ರೆ ಮುಟ್ಗಿ ತುಂಬಾ ಸಾಫ್ಟ್ ಆಗುತ್ತೆ. ನೀವು ಮುಟ್ಗಿಯನ್ನು ಈ ರೀತಿ ಕೂಡ ಮಾಡ್ಕೋಬೋದು, ಅಥವಾ ಡೈರೆಕ್ಟಾಗಿ ರೊಟ್ಟಿಯನ್ನು ಬೇಯಿಸಿದ ಮೇಲೆ ಇಮಿಡಿಯೇಟಾಗಿ ಈ ರೀತಿ ಕುಟ್ಟೋ ಕಲ್ ಮೇಲೆ ಹಾಕಿ ಮುಂಚೆನೇ ಕುಟ್ಟಿಟ್ಕೊಂಡಿರುವಂಥ ಮಸಾಲೆಯನ್ನು ರೊಟ್ಟಿ ಮಧ್ಯದಲ್ಲಿ ಹಾಕಿ ಈಗ ಇದರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಈಗ ಈ ಮಸಾಲೆಯನ್ನು ರೊಟ್ಟಿ ಮೇಲೆ ಎಲ್ಲ ಕಡೆಗೂ ನೀಟಾಗಿ ಸವರಿ ಕೈಯಿಂದ ಒತ್ಕೋಬೇಕು. ರೊಟ್ಟಿ ತುಂಬಾ ಬಿಸಿ ಇರೋದ್ರಿಂದ ಕೈಯಿಂದ ಮೆತ್ತಗೆ ಮಾಡೋಕ್ಕಾಗಲಿಲ್ಲ ಅಂದರೆ ರೊಟ್ಟಿಯನ್ನು ಈ ರೀತಿ ಮಡಚಿ ಇದೇ ಕಲ್ಲಿನಲ್ಲಿ ಕುಟ್ಟೋ ಕಲ್ಲಿನಿಂದ ಕೂಡ ನೀವು ಕುಟ್ಕೋಬೋದು. ಆದಷ್ಟು ರೊಟ್ಟಿ ಬಿಸಿ ಬಿಸಿ ಇರುವಾಗಲೇ ಈ ರೀತಿ ಮಾಡ್ಕೊಳ್ಳಿ, ಆಗ ಮುಟ್ಗಿ ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದೊಂದು ರೊಟ್ಟಿಯಿಂದ ಕೂಡ ಈ ರೀತಿ ಮಾಡ್ಕೋಬೋದು, ಅಥವಾ ಎರಡು ರೊಟ್ಟಿಯನ್ನು ಒಟ್ಟಿಗೆ ಸೇರಿಸಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, Uttar Karnataka Special ತುಂಬಾ ರುಚಿಕರವಾದ ಜೋಳದ ಮುಟ್ಗಿ ಈಗ ಸವಿಯಲು ಸಿದ್ಧವಾಗಿದೆ. ಈ ರೀತಿಯಾದಂತಹ ಜೋಳದ ಮುಟ್ಗಿಯನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಬಿಸಿ ಬಿಸಿ ಇರುವಾಗಲೇ ತಿಂದು ಹೇಗಿತ್ತು ಅಂತ ನಮಗೆ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸ್ರಿ. ಈ ಜೋಳದ ಮುಟ್ಗಿ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye bye.